ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉನ್ನತ ಮಟ್ಟದ ತನಿಖೆಗೆ ನೀಡಲಿಕ್ಕೆ ಸಿಎಂ ಚಿಂತನೆ ನಡೆಸಿದ್ದಾರೆ. ಸದನದಲ್ಲಿ ಉತ್ತರದ ವೇಳೆ ಇವತ್ತು ಅಧಿಕೃತ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಸದನದಲ್ಲಿ ಉತ್ತರದ ವೇಳೆ ಅಧಿಕೃತ ಘೋಷಣೆ ಮಾಡುವಂತ ಸಾಧ್ಯತೆ ಕಾಣಿಸ್ತಾ ಇದೆ. ಕಠಿಣ ಕ್ರಮಕ್ಕೆ ಮುಂದಾಗ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಕೇವಲ ಬಳ್ಳಾರಿಯಲ್ಲಿ ಮಾತ್ರವಲ್ಲ, ಬೆಳಗಾವಿ, ರಾಯಚೂರು ಸೇರಿದಂತೆ ಇಡೀ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿಯೂ ಕೂಡ ಬಾಣಂತಿಯರ ಮರಣ ಮೃದಂಗದ ಸರಣಿ ಮುಂದುವರಿತಾ ಇತ್ತು. ಆಸ್ಪತ್ರೆಗಳು ಬಾಣಂತಿಯರ ಜೀವ ಉಳಿಸೋದು, ಮಕ್ಕಳ ಜೀವ ಉಳಿಸುವ ಬದಲಾಗಿ ಬಾಣಂತಿಯರ ಬಾಣಂತಿಯರ ಬಲಿಕೇಂದ್ರಗಳಾಗಿ ಮಾರ್ಪಟ್ಟಿದ್ವು. ಬಾಣಂತಿಯರ ಬಲಿಕೇಂದ್ರಗಳಾಗಿ ಮಾರ್ಪಟ್ಟಿರುವ ಹಿನ್ನೆಲೆ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಬೇಕಲ್ವಾ? ಯಾಕೆ ಅಂತ ಹೇಳಿದ್ರೆ ನೋಡಿ, ಶ್ರೀಮಂತರು, ಹಣ ಇದ್ದಂಥವರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳೋದಿಲ್ಲ. ಬಡವರು, ರೈತರು, ಕೂಲಿ ಕಾರ್ಮಿಕರು, ಹಣ ಇಲ್ಲದಂಥವರು ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಸರ್ಕಾರಿ ಆಸ್ಪತ್ರೆಗೆ ಬಂದಂಥವರ ಜೀವ ಉಳಿಯೋದಿಲ್ಲ. ಹೀಗೆ ಪುಟ್ಟ ಕಂದಮ್ಮ ಒಂದು ಪ್ರಪಂಚವನ್ನು ನೋಡ್ತಾ ಇದ್ದರೆ ತಾಯಿ ಈ ಪ್ರಪಂಚವನ್ನು ತೊರಿತಾ ಇದ್ದಾಳೆ ಅಂದರೆ ಏನರ್ಥ? ಹೆಣ್ಣು ಮಕ್ಕಳು ಬಾಣಂತನ ಅಂತ ಹೇಳಿದ್ರೆ ಎರಡನೇ ಜನ್ಮ ಅಂತ ಹೇಳ್ತಾರೆ. ಅದನ್ನು ಕಾಪಾಡಲಿಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಏನರ್ಥ? ರಾಜ್ಯದಲ್ಲಿ ಆಸ್ಪತ್ರೆಗಳು ಟರ್ಷರಿ ಸೆಂಟರ್ ಆಗ್ತವೆ ಅಂತ ಹೇಳ್ತಾ ಇದ್ರು, ಟರ್ಷರಿ ಕೇರ್ ಸೆಂಟರ್ ಆಗ್ತದೆ ಅಂತ. ಆದರೆ ಈಗ ಮಾರ್ಚರಿ ರೀತಿಯಲ್ಲಿ ಆಗ್ತಾ ಇದ್ದಾವೆ. ಟರ್ಷರಿ ಕೇರ್ ಸೆಂಟರ್ ಅಲ್ಲ, ಮಾರ್ಚರಿ ರೀತಿಯಲ್ಲಿ ಆಗ್ತಾ ಇದ್ದಾವೆ. ಸೊ ಹೀಗಾಗಿ ಇದನ್ನು ಸಹಿಸೋಕೆ ಸಾಧ್ಯವಿಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳು ಒಂದು ತೀರ್ಮಾನಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಬಾಣಂತಿಯರ ಸರಣಿ ಸಾವಿನ ಪ್ರಕರಣವನ್ನು ತನಿಖೆಗೆ ವಹಿಸಬೇಕಾಗತ್ತೆ. ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾಕೆ ಈ ಬಾಣಂತಿಯರ ಸಾವಾಗಿದೆ? ಸಾವಿಗೆ ಅಸಲಿ ಕಾರಣ ಏನು? ಯಾರ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣಿಸ್ತಾ ಇದೆ? ನಿರ್ಲಕ್ಷ್ಯ ವಹಿಸಿದಂಥ ಅಧಿಕಾರಿಗಳಿಗೆ ಚುರುಕು ಮುಟ್ಟಿಸದೆ ಹೋದರೆ ಇದು ಇಂಥದ್ದೇ ನಿರ್ಲಕ್ಷ್ಯ. ಯಾರದ್ದೋ ನಿರ್ಲಕ್ಷ್ಯಕ್ಕೆ ಇನ್ಯಾರದ್ದೋ ಪ್ರಾಣ ಬಲಿಯಾಗಬಾರ್ದಲ್ವಾ? ಸೊ ಹೀಗಾಗಿ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗ್ತಾ ಇದ್ದಾರೆ. ಹೇಗೋ ಇವತ್ತು ಮೇಲ್ಮನವಿಯಲ್ಲಿ ಸಾರಿ ಮೇಲ್ಮನೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸುದೀರ್ಘ ಡಿಬೇಟ್ ಆಗಿದೆ, ಚರ್ಚೆ ಆಗಿದೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಈ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಕೂಡ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಯಾವ ತನಿಖೆಗೆ ಒಪ್ಪಿಸಬೇಕು ಅಂತ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಮುಖ್ಯಮಂತ್ರಿಗಳ ಉತ್ತರದ ವೇಳೆ ಬಾಣಂತಿಯರ ಸಾವಿನ ಪ್ರಕರಣದ ತನಿಖೆಯ ನಿರ್ಧಾರವನ್ನು ಕೂಡ ನಿರೀಕ್ಷೆ ಮಾಡಲಾಗ್ತಾ ಇದೆ.